ಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಪುನೀತ ರಾಜಕುಮಾರ ವಾರ್ಡ್ನ ಜೈ ಮಾರುತಿ ನಗರದ ವೃತ್ತದಲ್ಲಿ ಶ್ರೀ ಅಣ್ಣಮ್ಮ ಸೇವಾ ಸಮಿತಿ ವತಿಯಿಂದ ನೂತನವಾಗಿ ನಿರ್ಮಾಣವಾಗಿರುವ ನಾಡಪ್ರಭು ಕೆಂಪೇಗೌಡ ಪ್ರತಿಮೆ ಅನಾವರಣ ಆಯೋಜನೆ ಮಾಡಲಾಗಿತ್ತು. ಈ ಅಶ್ವಾರೂಢ ಪ್ರತಿಮೆಗೆ ಮಾಜಿ ಸಚಿವರು ಹಾಗೂ ಜನಪ್ರಿಯ ಶಾಸಕರಾದ ಶ್ರೀಯುತ ಕೆ ಗೋಪಾಲಯ್ಯನವರು, ಬಿಬಿಎಂಪಿ ಮಾಜಿ ಉಪಮಹಾಪೌರರಾದ ಹೇಮಲತಾ ಗೋಪಾಲಯ್ಯನವರು, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಜಯರಾಮಣ್ಣ, ಬಿಬಿಎಂಪಿ ಮಾಜಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್, ರಾಜೀವ ಗಾಂಧಿ ವಿವಿ ಸೆನೆಟ್ ಸದಸ್ಯರಾದ ಮಂಜುನಾಥ್ ಗೌಡ, ಸಂಜಯ್ ಗೌಡ, ಸ್ಥಳೀಯ ಹಿರಿಯ ಮುಖಂಡರಾದ ಕೃಷ್ಣೇಗೌಡರು ಪಾಲ್ಗೊಂಡು ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟನೆ ಮಾಡಿದರು. ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಕೃಷ್ಣೇಗೌಡರು, ಪ್ರಸನ್ನ, ರಘು, ನಾಗರಾಜ್, ಮನೋಹರ, ಬೋರೇಗೌಡ, ಕರೆಂಟ್ ಮಂಜುನಾಥ್, ಕುಣಿಗಲ್ ನಾಗರಾಜ್, ಸಂಪತ್ ಆನಂದ್, ಸುರಭಿ ನಾಗರಾಜ್, ಸುಧಾಕರ ರಾಜು, ಪುಷ್ಪ ರಾಜೇಂದ್ರ ಕುಮಾರ್ ಸೇರಿದಂತೆ ಬಡಾವಣೆ ನಿವಾಸಿಗಳು ಪಾಲ್ಗೊಂಡಿದ್ದರು.
ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಹರಿಹರಿಸಿದನು ಹೊಸ ಹೊಸ ನಗರ, ಮೆರೆ ಮೆರೆಸಿದನು ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ರಸಿಕರಿಗೂ ಕೃಷಿಕರಿಗೂ ಮುತ್ತುಗಳು ರತ್ನಗಳು ಸೇರಿ ನಡಿ ನಡೆದುಕೊಡೋ ಸಂತೆಪೇಟೆ ಬೀದಿ. ಭುವಿಗೆ ಇಳಿದ ಅಮರಲೋಕ ವಿಜಯನಗರ, ಕಂದ ಒಡನೆ ಹೊಡೆದಿದೊಂದು ಮಿಂಚು ರಥ. ನನ್ನ ಯುಗದೊಳಗೆ ಪ್ರತಿರೂಪ ನಮಗೆ ಎಂಬ ಹಿರಿತನದ ಕಂಡ ಕೆಂಪೇಗೌಡ.
ಇದೀಗ ತಾನೇ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದಂತಹ ನೆಚ್ಚಿನ ನಾಯಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಹಾಲಿ ಶಾಸಕರು.
ನಮಸ್ಕಾರ ತಮ್ಮೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು ಗೋಪಾಲಣ್ಣವರು ಬಂದಿದ್ದಾರೆ. ಹಾಗೆ ಅವರ ಕುಟುಂಬ ಸಮೇತ ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಸೇರಿದ್ದೀರಿ. ಹಬ್ಬದ ವಾತಾವರಣ ಇದೆ ಜೈಮಾರುತಿ ನಗರದಲ್ಲಿ. ಇವತ್ತು ನಾಡಪ್ರಭು ಕೆಂಪೇಗೌಡರನ್ನ ಇಲ್ಲಿ ನೆಲೆಸಿದ್ರ ಬಹಳ ಖುಷಿ ತರುವಂತ ವಿಷಯ. ಒಂದ್ಸರಿ ಎಲ್ಲರೂ ಜೈಕಾರ ಹಾಕ್ಬೇಕು ನಾ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಇದು ಒಂದು ಆಸೆ ಗೋಪಾಲವ್ರಿಗೆ. ಇಲ್ಲಿ ಎಲ್ಲ ಒಂದು ಸಂಘ ಸಂಸ್ಥೆ ಮಾಡ್ಕೊಂಡು ಗೋಪಾಲ ಹೋಗಿ ಸರ್ ಈ ಭಾಗದಲ್ಲಿ ಒಂದು ಕೆಂಪೇಗೌಡರನ್ನ ಸ್ಥಾಪನೆ ಮಾಡ್ಕೊಂಡಿದ್ದೀವಿ ಇದಕ್ಕೆ ಅವ್ರು ಹೇಳಿದ ಒಂದೇ ಮಾತು, ಅದು ಏನು ಖರ್ಚು ವೆಚ್ಚ ಆಗುತ್ತೆ ಸಂಪೂರ್ಣವಾಗಿ ನಾನೇ ಕೊಡ್ತೀನಿ, ಯಾರು ಇಸ್ಕೋಬಾರ್ದು ಅಂತ ಹೇಳಿ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಬೇರೆ ಆಗಿ ಏನ್ ಮಾಡ್ತಾರೆ, ನಾವು ಒಂದಷ್ಟು ಕೊಡ್ತೀವಪ್ಪ, ನೀವು ಒಂದಷ್ಟು ಮಾಡಿ ಅನ್ನೋರು. ಬೇಡ, ಇದು ನನ್ನ ಹುಟ್ಟಿದವರು ಅಂತ ಅವಾಗ ಅವಾಗ ತಮಗೆಲ್ಲ ತಿಳಿಸ್ತಾ ಇದ್ದಲ್ಲ. ನಾಡಪ್ರಭು ಕೆಂಪೇಗೌಡರನ್ನ ಮನೆ ಮನೆಗೆ ನಾವು ಮಾಡಬೇಕು. ಅವರು ಕಟ್ಟಿದ್ದಕ್ಕೆ ಈಗ ನಾವು ಈ ನಾಡಲ್ಲೆಲ್ಲ ಇಷ್ಟೊಂದು ಖುಷಿಯಾಗಿ ಸಮೃದ್ಧಿವಾಗಿ ಬಂದಿದ್ವಿ. ಎಲ್ಲ ಕಡೆ ನೋಡಿ, ಒಂದು ರಾಜ್ಯ ಒಂದು ಊರು ಐತೆ ಅಂದ್ರೆ ಎಲ್ಲೋ ಸಮುದ್ರ ಅಕ್ಕಪಕ್ಕನೇ ಇರುತ್ತೆ. ಇಲ್ಲಿ ಯಾವುದೂ ಸಮುದ್ರ ಇಲ್ಲ, ಅಕ್ಕಪಕ್ಕ ಇಲ್ಲ. ಕೆಂಪೇಗೌಡರು ನೋಡಿ ಸುರಕ್ಷಿತವಾಗಿದೆ ಈ ಜಾಗ ಅಂತೇಳಿ ಈ ಭಾಗದಲ್ಲಿ ಕಂಡಿರ್ತಕ್ಕಂಥದ್ದು ನಾವೆಲ್ಲ ತಿಳಿಸ್ತಾ ಇದ್ದೀವಿ, ಖುಷಿ ಖುಷಿಯಾಗಿದ್ದೀವಿ. ಇನ್ನೂ ವಿಶೇಷ ರೀತಿಯ ಈ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲ ವಿನಂತಿ ಮಾಡ್ಕೊಳ್ತೇನೆ. ನಾನು ಮಾತಾಡೋ ಅವಕಾಶ ಮಾತಾಡೋದಕ್ಕೆ ನಮಸ್ಕಾರ ಹೇಳಿ ನನ್ನ ಮಾತುಗಳನ್ನು ಇಡ್ತೇನೆ.
ನಾಡಪ್ರಭು ಕೆಂಪೇಗೌಡರಿಗೆ. ವೇದಿಕೆ ಮೇಲಿರುವಂತಹ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳಾದಂಥ ಗೋಪಾಲಣ್ಣನವರೇ, ಮಾಜಿ ಉಪ ಮಹಾಪೌರರಾದಂಥ ಹೇಮಲತಾ ಗೋಪಾಲ್ ಅವರೇ, ನಮ್ಮ ಮಹಾನಗರ ಪಾಲಿಕಾ ಮಾಜಿ ಸದಸ್ಯರಾದಂಥ ರಾಜೇಂದ್ರ ಕುಮಾರ್ ಅವರೇ, ಬೆಂಗಳೂರು ಉತ್ತರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಜಯರಾಮಣ್ಣವರೇ, ಈ ಸಂಘದ ಅಧ್ಯಕ್ಷರಾದಂಥ ಕರೆಂಟ್ ಮಂಜಣ್ಣವರೇ, ಎಲ್ಲ ಹಿರಿಯರೇ. ಯಾಕೆಂದ್ರೆ ಹಬ್ಬ ನಮ್ಮ ಜಯರಾಮಣ್ಣವರು ಹೇಳಿದಂಗೆ ಹಬ್ಬದ ವಾತಾವರಣ ಖಂಡಿತವಾಗ್ಲೂ ಒಂದ್ ಕಡೆ ಊರಹಬ್ಬ, ಒಂದ್ ಕಡೆ ರಕ್ತದಾನ ಶಿಬಿರ, ಒಂದ್ ಕಡೆ ಪೌರಾಣಿಕ ನಾಟಕ. ಇಲ್ಲಿ ಅಶ್ವಮೇಧ ನಮ್ಮ ಕೆಂಪೇಗೌಡರ ಪ್ರತಿಭೆ ಬೆಂಗಳೂರಲ್ಲಿ 2-3 ಕಡೆ ಮಾತ್ರ. ನಮ್ಮ ಶಾಸಕರ ಕಚೇರಿ ಗೋಪಾಲಣ್ಣವರು ಮನ್ಸು ಮಾಡಿದ್ರೆ ಏನ್ ಬೇಕೋ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ. ಮಂಜಣ್ಣವರು ಮೊನ್ನೆ 3 ತಿಂಗಳಿಂದ ಅಣ್ಣ ಈ ತರ ಯೋಜನೆ ಹಾಕೊಂಡಿದ್ದೀರಿ ಅಂತ ಹೇಳು, ನಾನು ಮುಂದಕ್ಕೆ ಅನ್ಕೊಂಡ್ರೆ ಆಗ್ಲೇ ಇಲ್ಲಿ ಅಶ್ವಮೇಧ ಕೆಂಪೇಗೌಡರ ಭವನ ಪ್ರತಿಷ್ಠಾಪನೆ ಆಗಿದೆ. ಎಲ್ಲರ ಹಬ್ಬದ ವಾತಾವರಣ ಖಂಡಿತವಾಗೂ. ಯಾಕೆಂದ್ರೆ ಕೆಂಪೇಗೌಡರ ಬಗ್ಗೆ ಹೇಳ್ತಾ ಬರ್ತಾ ಇದ್ರೆ, ಹೇಳ್ತಾ ಬರ್ತಾ ಹೋದ್ರೆ ಹೇಳಿಕೆ ಇವತ್ತು ಒಂದು ದಿನ ಇಡೀ ಸಾಧ್ಯ ಇಲ್ಲ. ಯಾಕೆಂದ್ರೆ ಇವತ್ತೆಲ್ಲ ನಾವಿಲ್ಲಿ ಸಮೃದ್ಧಿಯಾಗಿರ್ಬೇಕಂದ್ರೆ ನಾಡಪ್ರಭು ಕೆಂಪೇಗೌಡರೇ ಇಲ್ಲಿ ಉದಾಹರಣೆ ಸಾಕ್ಷಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಹಬ್ಬದ ವಾತಾವರಣ ಇದೆ. ಖಂಡಿತವಾಗೂ ತಾಯಿ ಅಣ್ಣಮ್ಮ ಸರ್ಕಾರ ಮಾರಮ್ಮ ದೇವಿ ಎಲ್ರಿಗೂ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಈ ಒಂದು ಸಭೆ ಕರೆದು ನಮ್ಮನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡು ಎಲ್ರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತಾ ಇದ್ದೇನೆ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಶ್ರೀ ಜಯಮಾರುತಿ ಕಲಾ ವೃಂದ ಟ್ರಸ್ಟ್ ವತಿಯಿಂದ ನಮ್ಮ ಹಿರಿಯರಾದ ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥ ಗಂಗನಾಗಯ್ಯನವರು ನಾವೆಲ್ಲ ಜ್ಞಾಪಿಸ್ಕೊಳ್ಬೇಕು. ಈ ಸಂಸ್ಥೆಯನ್ನು ಕಟ್ಟಿ ಸುಮಾರು 35 ವರ್ಷ 45 ವರ್ಷಗಳಿಂದ ಇಲ್ಲಿ ಊರಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರೋ ವಿಚಾರ. ಇವತ್ತು ನನ್ನ ಜೊತೆಯಲ್ಲಿ ಮಂಜು ಇದ್ದಾರೆ, ಕೃಷ್ಣೇಗೌಡ ಇದ್ದಾರೆ, ಜಯರಾಮಣ್ಣವರು, ನಮ್ಮ ರಾಜೇಂದ್ರ ಕುಮಾರ್ ಅವರು, ರಘು ಅವರು, ಬೋರೇಗೌಡರು, ಶ್ರೀಮತಿ ಹೇಮಲತಾ ಅವರು, ಡಾಕ್ಟರ್ ಮಂಜುನಾಥ್ ಗೌಡರು, ನಮ್ಮ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಇದ್ದೀರಿ. ಎಲ್ಲ ಮುಖಂಡರು, ನೂರಾರು ಮುಖಂಡರು ಇವತ್ತು ಸೇರಿರ್ತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮ. 3 ತಿಂಗಳ ಹಿಂದೆ ಇಲ್ಲಿ ಒಂದು ಕೆಂಪೇಗೌಡ ಪ್ರತಿಮೆಯನ್ನು ಮಾಡಬೇಕು ಅಂತಂದಾಗ ಅನೇಕರು ಹೇಳಿದರು. ಬಂದ ತಕ್ಷಣ ನಾನು ಆಯಿತು, ನಾನು ಮಾಡ್ಕೊಡ್ತೀನಿ, ಒಂದು ಸುಂದರವಾದ ಇದನ್ನ ಈ ನಾಡನ್ನು ಕಟ್ಟಿರ್ತಕ್ಕಂಥ ಕೆಂಪೇಗೌಡರ ಒಂದು ಪ್ರತಿಮೆಯನ್ನ ನಾನು ಶಾಸಕನಾದ ತಕ್ಷಣ ಮಾಡಿದ್ದು ಶಾಸಕರ ಕಚೇರಿಯ ಆವರಣದಲ್ಲಿ, ತುಮಕೂರು ರಸ್ತೆಯಲ್ಲಿ. ಆಮೇಲೆ ಅನೇಕ ಕಡೆ ಯಾರ್ಯಾರು ಕೇಳಿದ್ರು ಎಲ್ಲವನ್ನೂ ಅದು ಮಾಡ್ಕೊಡ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಸರ್ಕಲ್ನಲ್ಲಿ, ಜಯಮಾರುತಿ ನಗರ ಸರ್ಕಲ್ನಲ್ಲಿ ಅತ್ಯಂತ ಒಂದು ಸುಂದರವಾಗಿ ಒಂದು ಭವ್ಯವಾದ ಕೆಂಪೇಗೌಡ ಪ್ರತಿಮೆನ ಬಹುಶಃ ನನ್ನ ಕಚೇರಿಗಿಂತ ಚೆನ್ನಾಗಿದೆ. ಇಲ್ಲಿ ನನ್ನ ಕಚೇರಿಯಲ್ಲಿ ಏನು ಮಾಡಿದ್ದೀವಿ ಅದಕ್ಕಿಂತ ಅದ್ಭುತವಾಗಿ ಸುಂದರವಾಗಿರ್ತಕ್ಕಂಥದ್ದು ಜಯಮಾರುತಿ ನಗರದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಾಡಪ್ರಭು ಕೆಂಪೇಗೌಡರು 4 ಮೂಲೆಗಳಲ್ಲಿ ಬೆಂಗಳೂರು ಎಷ್ಟಿರಬೇಕು ಅಂತಕ್ಕಂಥದ್ದು ಇದು ಮಾಡಿ ಹಲಸೂರು, ಮೇಟ್ಲಿ ಸರ್ಕಲ್ಲು, ಕೆಂಪಾಬುದಿಕೆರೆ 4 ಕಡೆ ಗೋಪುರಗಳ ನಟ್ಟು ಇಷ್ಟಲ್ಲೇ ಬೆಂಗಳೂರು ಇರಬೇಕು ಅಂತಕ್ಕಂಥದ್ದು ಅವರ ಕಲ್ಪನೆಯಾಗಿತ್ತು. ಕೆರೆ ಕಟ್ಟೆಗಳು ಬರೆಸಬೇಕು, ಮರಗಳು ಬೆಳೆಸಬೇಕು, ಬಾವಿಗಳು ಇರಬೇಕು. ಈ ನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಸಮುದಾಯದವರು ಒಂದೊಂದು ಪೇಟೆಯನ್ನು ಕಟ್ಟಬೇಕು. 64 ಪೇಟೆಯನ್ನು ಕಟ್ಟಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು. ಇವತ್ತೇನು ಚಿಕ್ಕಪೇಟೆ, ಕಾಟನ್ ಪೇಟೆ, ತಿಂಗಳಪೇಟೆ, ಸುಲ್ತಾನ್ ಪೇಟೆ ಇವನ್ನ ಹೇಳ್ಕೊಂಡು ಹೋಗ್ತೀವಲ್ಲ, ಆವಾವ ಸಮುದಾಯಕ್ಕೆ ಸಂಬಂಧಪಟ್ಟಂತ ದೇವಾಲಯಗಳನ್ನು ನಿರ್ಮಿಸಿ ಅದನ್ನೇ ಮುಖ್ಯವಾಗಿ ವ್ಯಾಪಾರ ಕೇಂದ್ರಗಳನ್ನಾಗಿ ಮಾಡಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು. ಬಹುಶಃ ಇವತ್ತು ಆ ಚಿಕ್ಕಪೇಟೆಯಿಂದ ಜಾಗದಲ್ಲಿ ವ್ಯವಹಾರ ನಡೆದಿರ್ತಕ್ಕಂಥದ್ದು ದಿನಕ್ಕೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಡೀತಕ್ಕಂಥದ್ದು. 10 ಬೈ ಇಲ್ಲಿ 50 ಬೈ 80 ಇರೋದು ಒಂದೇ, ಅಲ್ಲಿ 10 ಬೈ 12, 10 ಬೈ 15 ಇದ್ರೆ ಅಲ್ಲಿ ನಡೀತಕ್ಕಂಥ ವ್ಯವಹಾರ ಇಡೀ ವಿಶ್ವಕ್ಕೆ ಗೊತ್ತಿದೆ. ಅದೊಂದು ಶಕ್ತಿ ಕೇಂದ್ರ. ಅದು ಕೆಂಪೇಗೌಡರು ಜೀವಿತ ಅವಧಿ ಕಾಲದಲ್ಲಿ ಈ ನಾಡಿನಲ್ಲಿರ್ತಕ್ಕಂಥ ಎಲ್ರಿಗೂ ಯಾವುದೇ ಸಹ ಅವರು ಬರೀ ಒಕ್ಕಲಿಗರ ನಾಯಕರಾಗಿರಲಿಲ್ಲ, ಎಲ್ಲ ಸಮುದಾಯದವರನ್ನು ಒಪ್ಕೊಂಡು ಆ ಸಮುದಾಯಕ್ಕೆ ಊರುಗಳನ್ನು ಕಟ್ಟಿ ಕೆರೆಗಳನ್ನು ನಿರ್ಮಿಸಿ, ಅನೇಕ ಕೆರೆ ಕಟ್ಟೆಗಳು ಇವತ್ತಿಲ್ಲ. ಆ ಕೆರೆ ಕಟ್ಟೆಗಳಿದ್ರೆ, ಮರಗಳಿದ್ರೆ ಮಾತ್ರ ನಾವು ಇರೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಭಾವಿಸಿದ್ರು. ಅಂತ ಪುಣ್ಯಾತ್ಮನ ಒಂದು ಪ್ರತಿಮೆನ ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದೇ ತೀರ್ಮಾನ ಮಾಡಿ 3 ತಿಂಗಳಲ್ಲಿ ಇದನ್ನ ಒಂದು ಸುಂದರವಾಗಿ ಈ ನಂದಿನಿ ಬಡಾವಣೆಯ ಜಯಮಾರುತಿ ಸರ್ಕಲ್ನಲ್ಲಿ ಎಲ್ಲರೂ ಸೇರಿ ಇದರಲ್ಲಿ ಮಾಡಿರ್ತಕ್ಕಂಥದ್ದು ಇದೊಂದು ಒಳ್ಳೆಯ ಕಾರ್ಯಕ್ರಮ. ಅದರ ಜೊತೆಗೆ ನನ್ನ ಕರ್ತವ್ಯ, ಯಾರು ಸುತ್ತಮುತ್ತಲಿನ ಬಂದು ಜನ ಏನ್ ಕೇಳ್ತಾರೆ ಇವತ್ತೆಲ್ಲ ನಾಳೆ ಮಾಡ್ಕೊಡ್ತಕ್ಕಂಥದ್ದು ಅದು ನನ್ನ ಕರ್ತವ್ಯ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ನಮ್ಮ ಗಂಗಾಂಗಯ್ಯನವರು ಇಲ್ಲ, ಅಲ್ಲಿ ಕೃಷ್ಣನ ಒಂದು ವಿಗ್ರಹವನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದೇನೆ. ಅದರ ವಿಗ್ರಹ ಇದೆ, ಅದಕ್ಕೆ ಜಾಗನೂ ಇದು ಮಾಡಿದ್ದೇನೆ. ಬಹುಶಃ ಇನ್ನು 1.5 ತಿಂಗಳಲ್ಲಿ ಆ ಕೆಲಸನೂ ಪ್ರಾರಂಭ ಆಗುತ್ತೆ. ಅನೇಕ ಜನ ಅದು ಕೃಷ್ಣನ ವಿಗ್ರಹ ಇಡಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ ಆಗಿತ್ತು, ಅದನ್ನು ಸಹ ಈ ಸಲ ತಗೊಂಡಿದ್ದೀನಿ, ಟೆಂಡರ್ ಆಗಿದೆ. ವರ್ಕ್ ಆರ್ಡರ್ ಆದ್ಮೇಲೆ ಅದನ್ನು ಸಹ ಪ್ರಾರಂಭ ಮಾಡ್ತಕ್ಕಂಥದ್ದು ಮಾಡ್ತೇನೆ. ಜೊತೆಗೆ ನಂದಿನಿ ಬಡಾವಣೆ ಇರ್ಬೋದು, ನಮ್ಮ ಕ್ಷೇತ್ರ ಇರ್ಬೋದು, ಚುನಾವಣೆ ಬಂದಾಗ ಮಾತ್ರ ನನಗೆ ಪಕ್ಷ. ಅದಕ್ಕೆ ಮುಂಚೆ ಎಲ್ಲರೂ ಇಲ್ಲಿರ್ತಕ್ಕಂಥ ಜನ ಎಲ್ಲ ನಮ್ಮವರೇನೆ, ಎಲ್ಲರೂ ನಮ್ಮವರೇನೆ. ಯಾವುದೇ ಸಮಸ್ಯೆ ಬಂದ್ರೆ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದು, ಈ ಕ್ಷೇತ್ರವನ್ನ ಇನ್ನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ರಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಯಾವ್ಯಾವ ರಸ್ತೆ ಮಾಡಬೇಕಾಯ್ತು ಎಲ್ಲನೂ ತಗೊಂಡಿದ್ದೀನಿ. ಈ ಕೆಲಸ ಪ್ರಾರಂಭ ಆಗಿದೆ. ಇನ್ನೊಂದಷ್ಟು ಅನುದಾನವನ್ನು ಕೊಟ್ಟಿದ್ದೇನೆ. ಕೊಟ್ಟು ಸಂಪೂರ್ಣವಾಗಿ ನಂದಿನಿ ಬಡಾವಣೆ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದನ್ನ ನನ್ನ ಇಚ್ಛೆ. ನಾನು ನನ್ನ ತಂದೆ ತಾಯಿ ಏನು ನನಗೆ ಜನ್ಮ ಕೊಟ್ಟಿದ್ದಾರೆ, ಈ ಭಾಗದಲ್ಲಿರ್ತಕ್ಕಂಥ ಜನಕ್ಕೆ ಯಾವತ್ತೂ ಕಷ್ಟ ಬರ್ಬಾರ್ದು, ನಾವು ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದೇ ಇವತ್ತು ನವನಂದಿನಿ ಪಾರ್ಕ್ ಇರ್ತಕ್ಕಂಥ ಜನ. ಆ ತಾಯಿ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನ ಮಾಡ್ಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಭಾರತ್ ಮಾತಾ ಕಿ, ಕೆಂಪೇಗೌಡರಿಗೆ.
ವೇದಿಕೆ ಮೇಲೆ ಬರಬೇಕು. ಮಾನ್ಯ ಶಾಸಕರಿಗೆ ಒಂದು ಸನ್ಮಾನ ಸ್ವಾಗತವನ್ನು ಕೋರಿ ಅವರಿಗೆ ಸನ್ಮಾನ ಮಾಡಿ. ಶ್ರೀಯುತ ಕೆ ಗೋಪಾಲಣ್ಣನವರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕಲಿಯುಗದ ಕೆಂಪೇಗೌಡರು ಗೋಪಾಲಣ್ಣಗೆ, ಮಹಾಲಕ್ಷ್ಮಿ ಅಭಿವೃದ್ಧಿ ಅಧಿಕಾರಿ ಕೆಂಪೇಗೌಡರಿಗೆ, ಗೋಪಾಲಣ್ಣವರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಹಾಗೆ ಪ್ರಸನ್ನನವರು, ಹಾಗೆ ರಾಜೇಂದ್ರ ಕುಮಾರ್ ಅವರಿಗೆ, ರಾಜೇಂದ್ರ ಕುಮಾರ್ ಅವರಿಗೆ ಸಹಿತ.
ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣಕಲಿಯವನು ರಣಹುಲಿಯವನು ರಣ ಪಡೆಗವನು ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣಕಲಿಯವನು ರಣಹುಲಿ.
ಇವನು ರಣ ಪಡೆಗವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆ.